ಹ್ಯಾಪಿ ಹೋಲಿ ಹೋಲಿ ಹಬ್ಬ ಬಂತಂದರೆ ಮಕ್ಕಳಿದ್ದು ಮನೆಗಂತರೂ ತುಂಬಾ ಖುಷಿ ಯಾಕಂದರೆ ಈ ರೀತಿ ಹೋಲಿ ಮಾಲೆಗಳನ್ನು ಮಕ್ಕಳಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ನಮ್ಮ ಕುಶಲಾಗಿ ನಾವು ಮೂರು ವರ್ಷ ಕೂಡ ಹೋಲಿ ಮಾಲೆಗಳನ್ನು ಹಾಕಿದ್ದೀವಿ ಆ ಮಾಲೆಗಳನ್ನು ಹೇಗೆ ಮಾಡಬೇಕು ಹೇಗೆ ಹಾಕಬೇಕು ಮತ್ತು ಯಾವಾಗ ಹಾಕಬೇಕು ಅದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ನಮಸ್ಕಾರ ಏನಿದು ಮುಂದೆ ಇವೆಲ್ಲ ಇಟ್ಕೊಂಡು ಕುಂತಿದಾರಲ್ಲ ಅಂತ ಹೇಳಿದಾರ ಇವೆಲ್ಲ ಹೋಲಿ ಮಾಲೆ ಅಂತ ಹೇಳ್ತಾರೆ ಅಂದರೆ ಹೋಳಿ ಹಬ್ಬಕ್ಕೆ ಮಕ್ಕಳಿಗೆ ಇದು ಮಂಡೋಳಿನ ಸರ ಮತ್ತು ಕಡಲೆ ಸರ ಅದರ ಉಪ್ಪಿನ ಬಿಸ್ಕೆಟ್ ಹಾಕಿರ್ತಾರೆ ಕಲರ್ ಆಗಿ ಕಲರ್ಫುಲ್ಲಾಗಿ ಈ ಥರ ಮಾಡ್ತೀವಿ ಇದು ಯಾಕೆ ಹಾಕಬೇಕು ಮತ್ತು ಯಾವಾಗ ಹಾಕಬೇಕು ಅನ್ನೋದು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಹೇಗೆ ಮಾಡಬೇಕು ಅನ್ನೋ ಸಹಿತ ನಿಮಗೆ ತೋರಿಸ್ತೀನಿ ಈ ಹೋಳಿ ಹಬ್ಬದ ದಿನ ಟಮಪನ್ ಸುಟ್ಟಿರ್ತೀವಲ್ಲ ಒಣ್ಣೆ ದಿನ ಸುಟ್ಟ ಮೇಲೆ ನೆಕ್ಸ್ಟ್ ಡೇ ಮಕ್ಕಳು ನಿಮ್ಮ ಮನೆಯಲ್ಲಿ ಒಂದು ವರ್ಷ ಎರಡು ವರ್ಷ ವರ್ಷದೊಳಗಿದ್ರು ಪರವಾಗಿಲ್ಲ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ತನಕ ಈ ತರ ಹೋಲಿ ಮಾಲೆಗಳನ್ನ ಮಾಡಿಕೊಂಡು ಅಂದ್ರೆ ಇದು ಮಂಡಳಿಯಿಂದ ಕಡಲೆಯಿಂದ ಉಪ್ಪಿನ ಬಿಸ್ಕೆಟ್ ಇನ್ನ ಡ್ರೈ ಫ್ರೂಟ್ಸ್ ಇಂದ ಮಾಡ್ತಾರೆ ಚಾಕ್ಲೇಟ್ಸ್ ಇಂದ ಮಾಡ್ತಾರೆ ಕಾಯಿನ್ಸ್ ಇಂದ ಮಾಡ್ತಾರೆ ಹೀಗೆ ನಮ್ಗೆ ಯಾವ್ದ್ರು ನಮ್ ಪೇಶನ್ಸ್ ನಮ್ಗೆ ಯಾವ್ದ್ರಿಂದ ಮಾಲೆಗಳನ್ನು ಮಾಲೆಗಳನ್ನ ಮಾಡಿ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನ ಹಾಕ್ಬೇಕು ಮುಂಚೆ ಆದ್ರೆ ನಮ್ ಮಕ್ಕಳು ಚಿಕ್ಕವರಿದ್ದಾಗ ನಾನು ಹಾಕಿದ್ದೀನಿ ಅವಾಗೆಲ್ಲ ಇಲ್ಲ ಸಮ್ಮರ್ ಸ್ಟಾರ್ಟ್ ಅಲ್ಲ ಮಲ್ಲಂಗಿ ಅಂತ ಬರ್ತಿತ್ತು ವೈಟ್ ತೆಳ್ಳಗಿರ್ತದ ಅದನ್ನ ತಂದು ಆ ವೈಟ್ ಶರ್ಟ್ ನ ಸಮ್ಮರ್ ಗೆ ಯೂಸ್ ಆಗುತ್ತಲ್ಲ ಅಂತೇಳಿ ತಂದು ಇವೆಲ್ಲಾ ಹಾಕೊಂಡು ಕಾಮಪ್ಪನ್ ಸುಟ್ಟು ಜಾಗಕ್ಕೆ ಹೋಗಿ ಅಲ್ಲಿಗೆ ಕಾಮಪ್ಪನ್ ಸುಟ್ಟಿರ್ತಾರಲ್ಲ ಬೋದಿ ಸುತ್ತ ಮೂರ್ ಸಲ ಅಥವಾ ಐದ್ ಸಲ ಮಕ್ಕಳಿಗೆ ರೌಂಡ್ ಹಾಕ್ಸಿ ನಡೆಯೋ ಮಕ್ಕಳ ನಡೆಸ್ರಿ ಇಲ್ಲಾಂದ್ರೆ ನೀವ್ ಎತ್ಕೊಂಡು ನೀವು ಸುತ್ತ ಹಾಕ್ಬೋದು ಹಾಕಿ ಅದೇ ನಮಸ್ಕಾರ ಮಾಡಿ ಆ ಬೋದಿನ ಅವ್ರು ಹಣೆಗೆ ಹಚ್ಚೋದ್ರಿಂದ ಯಾವ್ದೇ ನೆಗೆಟಿವ್ ಎನರ್ಜಿ ಮಕ್ಕಳಲ್ಲಿ ಇರೋದಿಲ್ಲ ಎಲ್ಲ ಪಾಸಿಟಿವ್ ಎನರ್ಜಿ ಬರುತ್ತಾ ಆಮೇಲೆ ನರ ದೃಷ್ಟಿ ಕೆಟ್ಟದಲ್ಲ ಮಕ್ಕಳಿಗೆ ಯಾವ್ದೇ ಕೆಟ್ಟ ದೃಷ್ಟಿನೂ ತಾಗ್ಲಾರ್ದಂಗ ಆ ಇದು ಮಾಡ್ತಾರೆ ಅದನ್ನ ನಾವು ನಮ್ ಕುಶಲ್ ಮಾಡ್ತಾನೆ ಇದೀವಿ ಲಾಸ್ಟ್ ಇಯರ್ ಸಹಿತ ಮಾಡಿದ್ವಿ ಈ ಸಲ ಇವು ಆಕ್ಚುವಲ್ ಲಾಸ್ಟ್ ಇಯರ್ ಮಾಡಿದ್ವಿ ಇಟ್ಬಿಟ್ರೆ ಏನೂ ಆಗೋದಿಲ್ಲ ಹುಳಾನು ಹಿಡಿಯೋದಿಲ್ಲ ಹಾಗಾಗಿ ನಾನು ಫ್ರೀಝರಲ್ಲಿ ಹಾಕಿಟ್ಟಿರ್ತೀನಿ ನಿಮಗೆ ತೋರಿಸೋದಕ್ಕೋಸ್ಕರ ಈ ವಿಡಿಯೋ ಇದ್ದೀನಿ ನೋಡಿ ಫಸ್ಟಿದು ಕಡಲೆ ಇರುತ್ತಲ್ಲ ಕಡಲೇನ ದಪ್ಪ ದಪ್ಪ ಇರೋ ತಗೋಬೇಕು ಈ ಥರ ತಗೊಂಡು ಇಲ್ಲಿ ನೋಡಿ ನಾನು ಆಲ್ರೆಡಿ ಕೆಲವು ಹಾಕಿದ್ದೀನಿ ತೂತು ಈ ಥರ ಬೇವಿನ ಕಡ್ಡಿ ಇರುತ್ತಲ್ಲ ಅದನ್ನು ಸ್ವಲ್ಪ ಈ ಥರ ಮುರ್ಕೊಳ್ಳಿ ಬೇವಿನ ಕಡ್ಡಿ ಆದರೆ ಈಸಿಯಾಗಿ ಬರುತ್ತೆ ಇಲ್ಲಿ ನೋಡಿ ಈ ಥರ ಇಟ್ಕೊಂಡು ಸುಮ್ಮನೆ ಇಲ್ಲಿ ಹಿಂಗೆ ಕುಚ್ಚಿ ಹಿಂಗ ಹಿಂಗೆ ಹಿಂಗ ಹಿಂಗ ಮಾಡಬೇಕು ಈಗ ನೋಡಿ ಈ ಥರ ಹಿಂಗ ಹಿಂಗೆ ಮಾಡಿದ್ರೆ ಈ ಥರ ಆಗಿಬಿಡುತ್ತೆ ಈ ಥರ ಈ ಥರ ಮಾಡಿಕೊಂಡು ಎಲ್ಲ ಕಡೆ ದಿನ ಇಷ್ಟು ದಿನ ಇಷ್ಟು ಟಿ ವಿ ನೋಡುವಾಗ ಯಾವಾಗ ಫ್ರೀ ಟೈಮ್ ಇರುತ್ತಲ್ಲ ಅವಾಗ ಮಾಡಿಟ್ಕೊಡಿ ಈ ಥರ ಕಲರ್ ಆಗ್ಬೇಕಾಯ್ತಂದ್ರೆ ನಿಮಗೆ ಯಾವ ಕುಂಕುಮ ಬೇಕು ನಾನು ಈ ಥರ ಕುಂಕುಮ ತೊಗೊಂಡಿದ್ದೀನಿ ನೋಡಿ ಈ ಕಲರ್ ಬೇಕಂದ್ರೆ ಈ ಥರ ಗುಲಾಬಿ ಬೇಕಂದ್ರೆ ಗುಲಾಬಿ ಆರೆಂಜ್ ಬೇಕಂದ್ರೆ ಆರೆಂಜು ಯಾವ ಕಲರ್ನ ಇರಲಿ ಸ್ವಲ್ಪ ನೀರು ಹಾಕಿ ಇವುಗಳನ್ನು ಅದರಲ್ಲಿ ಕಲಿಸ್ಬೇಕು ಕಲಸಿ ಈ ರೀತಿ ಹಾರ ಹಾಕೊಂಡಿರ್ಬೇಕು ಅವೆರಡು ಇವೆರಡು ಹಾಕಿದೆ ನೋಡಿ ಇದು ಇವು ಏನು ಸೈಡ್ ಕಾಣ್ತಾ ಇದೆಯಲ್ಲ ಅಂತ ಇದ್ದೀರಾ ನಾನು ನನ್ನ ಮಗಳು ಒಂದು ಐಡಿಯಾ ಮಾಡಿದ್ವಿ ಇದೆಲ್ಲ ತೂತು ತೂತು ಹಾಕ್ಬೇಕಂದ್ರೆ ಭಾಳ ಟೈಮ್ ಬೇಕಲ್ಲ ಅದಕ್ಕಾಗಿ ನೀರಲ್ಲಿ ನೆನೆ ನೆಂದು ಬಿಡ್ತದ ಸೂಜಿಲ ಆರಾಮಾಗಿ ಪೋಣಿಸ್ಬೋದಲ್ಲ ಅಂತ ಐಡಿಯಾ ಮಾಡಿದ್ವಿ ಬಟ್ ನೀರಲ್ಲಿ ಹಾಕಿದರೆ ಈ ರೀತಿ ಆಗುತ್ತೆ ಇದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ ಅದಕ್ಕೆ ನಿಮ್ಗೆ ಆಗಲ್ಲ ಅಂತೇಳಿ ಇವೆಲ್ಲ ನಮ್ಮ ಅಮ್ಮನೇ ಮಮಗೆ ಮಾಡಿಕೊಟ್ಟಿರೋದು ಇದು ನಾವು ಮಾಡಿರೋದು ಉಪ್ಪಿನ ಬಿಸ್ಕೆಟ್ ಹಾಕಿದ್ದೀವಿ ಮಂಡಳು ನಮ್ಗೆ ಯಾವ ರೀತಿ ಬೇಕು ಆ ರೀತಿ ಸರಗಳ ಡಿಸೈನ್ ಮಾಡಿಕೊಂಡು ಮಕ್ಕಳಿಗೆ ಯಾವತ್ತಿನ ದಿನ ಸ್ನಾನ ಮಾಡಿಸಿದಾದ್ಮೇಲೆ ಸಾಯಂಕಾಲ ಎಲ್ಲರೂ ಧೂಳಾಂಡಿ ಆಡಿ ಹೋಗ್ಬಿಡ್ತಾರಲ್ಲ ಆವಾಗ ನೀವು ಮಕ್ಕಳಿಗೆ ಹೊಸ ಬಟ್ಟೆ ಹಾಕಿ ಇವೆಲ್ಲ ಧರಿಸ್ಕೊಂಡು ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೇದಾಗುತ್ತೆ ನಿಮಗೂ ಯಾರಿಗಾಗ್ಲೂ ಗೊತ್ತಿಲ್ಲವ್ರದ್ರು ಇರ್ತಿರಲ್ಲ ಅವರು ಯೂಸ್ ಆಗ್ಬೋದು ಅಂತ ಈ ವಿಡಿಯೋ ಮಾಡಿದ್ದೀನಿ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಅಲ್ಲಿವರೆಗೂ ನಮಸ್ಕಾರ